ఇవ్వర్ష ఇ వర్ష దిల్ బాలా యాకచిక ఫ్యాన్స్ భయనక ఫ్యాన్స్ మరి నిజంగా అప్ప మధ్య జోడి ಮತ್ತೊಮ್ಮೆ ಕನ್ನಡ ಚಿತ್ರದಲ್ಲಿ ಭಯಂಕರ ಮೋರಿ ಮಾಡುತ್ತೆ ಅಂತ ನಮ ಎಲ್ಲರೂ ಹೇಳ್ತಾರೆ ನಿಮಗೆ ಅನಿಸುತ್ತೆ? ಸೋ ಮಲಶಿವನಿಗೆ ಎಷ್ಟು ಲಭಿ ಕೊಡುತ್ತೆ ಅಷ್ಟೇ ಅದಿಗಿಂತ ಜಾಸ್ತಿ ಪ್ರೀತಿ ಆರಾರಾರೂ ಕೊಡಿ ಅಂತ ಮಲಶಿವನೇ ಹೇಳಿಕೊಳ್ತಾರೆ ಅದಕ್ಕೆ ನಾನು ಹೇಳ್ತೀನಿ ಮಂಡ್ಯಾ ಇದು ನನ್ನ ದಿಸ್ ಇಸ್ ನನ್ನ ಮನೆ ಯಾಕಂದ್ರೆ ಪ್ರತಿಯೊಂದು ಒಂದು ಚಿತ್ರ ಶೂಟಿಂಗ್ ಮಾಡಿಲ್ಲ ಅಂದ್ರೆ ಆ ಪಿಚ್ಚೆ ಕಂಪ್ಲೀಟ್ ಆಗ್ತಾ ಇಲ್ಲ ಅಂಬರೀಷ್ ಅವ್ರ ಜೊತೆ ನಾನು ಏನು ಪಿಕ್ಚರ್ ಮಾಡಿದ್ದೀನಿ ಇನ್ನೊಂದು ಪಿಕ್ಚರ್ ಏನಂದ್ರೆ ಪ್ರತಿಯೊಂದು ಡಿಸೈನು ಶೂಟಿಂಗ್ ಅಲ್ಲಿ ಅಂಬರೀಷ್ ಅವರು ಕರೋದು ಊಟ ಮಂಡ್ಯ ಇದ್ದಾರೆ ಅವ್ರು ಒಂದೇ ಹೇಳ್ತಾರೆ ಮಂಡ್ಯ ಊಟ ಬಗ್ಗೆ ಹೇಳೋದು ಬರ್ತಾ ಫಸ್ಟ್ ಅಷ್ಟು ಪ್ರೀತಿ ಅಷ್ಟೊಂದು ಅಂಬರೀಷ್ ಅವ್ರು ನಿಮ್ಮೆಲ್ಲ ಏನೆಲ್ಲ ಖರೀದಿ ಇಟ್ಕೊಂಡಿದ್ದಾರೆ ಹಾಗೆ ಸುಮಲತಾ ಮೇಡಮ್ ಅವರು ಲೊಕೇಶನ್ ಬಂದ್ರೆ ಅಂಬರೀಷ್ ಜೊತೆ ಜಗಸ್ ಆಗೋದು ಈಗ ನಾಯಕಿ ಜೊತೆ ನಾಯಕ ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ ಎಷ್ಟು ಒಳ್ಳೆ ಸ್ಮೈಲ್ ಏನ್ ಜೋಡಿ ಅಂಬರೀಷ್ ತುಂಬಾ ಖುಷಿ ಆಗಿದ್ದಾರೆ ನೋಡೋಕ್ಕೆ ಹಾಗೆ ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಬ್ಯಾಂಗ್ನಲ್ಲಿ ಕಲರ್ಶಿಪ್ ಆಗ ಮಾಡುವಾಗ ರಾಮು ಅವ್ರು ಆವಾಗಲೇ ದರ್ಶನಕ್ಕೆ ಕರೆದಿದ್ರೆ ಅವರು ಅವ್ರಿಗೆ ಒಂದೇ ಒಂದು ಆಸೆ ಒಂದೇ ಒಂದು ಆಸೆ ಇತ್ತು ಕನಸಿತ್ತು ಇಂಥ ಒಂದು ದರ್ಶನ ಅವ್ರ ಜೊತೆಯಲ್ಲಿ ನನ್ನ ಮಗಿತ್ತು ಅಂತ ಆ ಕನಸನ್ನ ಪೂರೈಸಿದ ನಿಮ್ಮೆಲ್ಲರ ನನ್ನ ಪ್ರೀತಿಯ ದೀಪ ದರ್ಶನ ದರ್ಶನ್ ಅವ್ರಿಗೆ ಫಸ್ಟ್ ನಾನು ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ನಿಜವಾಗ್ಲು ರಾಕ್ಲೈನ್ ಗೆ ಒಂದು ಫೋನ್ ಮಾಡಿದೆ ಅವ್ರು ನನ್ನ ಮಗನ ಇಳಿಸಿದ್ರು ಥ್ಯಾಂಕ್ ಯು ಸೋ ಮಚ್ ರಾಕ್ಲೈನ್ ಅವ್ರಿಗೆ ಹಾಗೆ ತರುಣ್ ಅವರು ನಿಜವಾಗ್ ಅವ್ರು ತುಂಬಾ ಧನ್ಯವಾದ ಅದು ಮೊದಲನೇ ಚಿತ್ರ ಅಷ್ಟೊಂದು ಚಾಲೆಂಜಿಂಗ್ ರೋಲ್ ಕೊಟ್ಟಿದ್ದು ಅಷ್ಟೊಂದು ಪವರ್ಫುಲ್ ರೋಲ್ ಕೊಟ್ಟಿರೋದು ಅದು ನಿಮ್ಮೆಲ್ಲರ ಪ್ರೀತಿ ರೈತರಿಗೋಸ್ಕರ ಮಾತಲ್ಲ ರೋಲ್ ನೋಡಿ ಬನ್ನಿ ಅಂತ ಹೇಳ್ಬೇಕಾಗಿಲ್ಲ ನೀವು ಚಿತ್ರದಂಗ ಬೆಳೆಸಿದ್ದೆ ನೀವೆಲ್ಲ ಸೊ ನೀವೆಲ್ಲ ಕಾಟೇರ ನೋಡ್ತೀರ ಸಕ್ಸಸ್ ಮಾಡ್ತೀರಾ ಮತ್ತೆ ಇದೇ ಸ್ಟೇಜ್ ಅಲ್ಲಿ ಸಿಲ್ವ ಜ್ಯೂಟಿ ಅವಾರ್ಡ್ ನೋಡ್ತೀರ ಅಲ್ವಾ ಸೊ ಕಾಟೇರ ಆಲ್ರೆಡಿ ಸುಪ್ರೀಂ ನಿಮ್ಮೆಲ್ಲ ಆಶೀರ್ವಾದಿಂದ